ನಮಸ್ಕಾರ ಸ್ನೇಹಿತರೆ, ಇಂದು ನಾವು ನಿಮಗೆ ಒಂದು ವಿಚಿತ್ರ ಮತ್ತು ಅಚ್ಚರಿಯ ಪ್ರೇಮ ಕಥೆಯನ್ನು ಹೇಳುತ್ತೇವೆ. ಇದು ನಡೆದಿದ್ದು ಬಿಹಾರದ ಬಾಗಲ್ಪುರ ಜಿಲ್ಲೆಯ ಗೋಗಾ ಪೊಲೀಸ್ ಠಾಣೆಯಲ್ಲಿ. ಐವತ್ತು ವರ್ಷದ ಜ್ಯೋತಿ ದೇವಿ ಎಂಬ ಮಹಿಳೆ ಕೇವಲ ಹದಿನೆಂಟು ವರ್ಷದ ಕನ್ನೈ ಕುಮಾರ್ ಜೊತೆ ಮದುವೆಯಾಗಿ ಎಲ್ಲರನ್ನ ಬೆಚ್ಚಿ ಬೀಳಿಸಿದ್ದಾರೆ. ಜ್ಯೋತಿ ದೇವಿಗೆ ಈಗಾಗಲೇ ಮೂವರು ಹೆಣ್ಣು ಮಕ್ಕಳು, ಒಬ್ಬ ಮಗ ಮತ್ತು ಮೊಮ್ಮಕ್ಕಳು ಕೂಡ ಇದ್ದರು. ತನಗಿಂತ ಬಹಳ ಚಿಕ್ಕ ವಯಸ್ಸಿನ ಹುಡುಗನ ಜೊತೆ ಬದುಕಲು ನಿರ್ಧರಿಸಿದ್ದಾರೆ. ಇವರ ಪ್ರೇಮ ಕಥೆ ಶುರುವಾಗಿದ್ದು ಗುಜರಾತಿನಲ್ಲಿ. ಇಲ್ಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡುತ್ತಿದ್ದಾಗ ಪರಿಚಯ ಬೆಳೆದು ಪ್ರೀತಿಯಾಗಿ ಕೊನೆಗೆ ಓಡಿ ಹೋಗಿ ಮದುವೆಯಾದರು. ಈಗ ಜ್ಯೋತಿ ದೇವಿ ಕನ್ನೈ ಕುಮಾರ್ ಮನೆಯಲ್ಲಿ ಹೆಂಡತಿಯಾಗಿ ವಾಸಿಸುತ್ತಿದ್ದಾರೆ. ಆದರೆ ಈ ಮದುವೆಯಿಂದ ಕುಟುಂಬದಲ್ಲಿ ದೊಡ್ಡ ತೊಂದರೆ ಶುರುವಾಗಿದೆ. ಜ್ಯೋತಿಯ ಮಗಳು ಗುದಿಯಾ ಕುಮಾರಿ ಮತ್ತು ಅಳಿಯ ಇದನ್ನು ಒಪ್ಪದೆ ಗೋಗಾ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅವರು ಹೇಳಿದ್ದು ಒಂದೇ, ನಮ್ಮ ತಾಯಿ ಸಮಾಜದಲ್ಲಿ ನಾಚಿಕೆ ತಂದಿದ್ದಾಳೆ, ಅವಳನ್ನು ಮನೆಗೆ ತಂದು ಕೊಡಿ ಎಂದು ಪೊಲೀಸರಿಗೆ ಬೇಡಿಕೊಂಡಿದ್ದಾರೆ. ಒಂದು ಬಾರಿ ಹಳ್ಳಿಯಲ್ಲಿ ಪಂಚಾಯತ್ಗೆ ಕರೆದರು ಜ್ಯೋತಿ ಬರೋದಿಲ್ಲ. ಆದ ಕಾರಣ ಕುಟುಂಬ ನಿರಾಸೆಯಿಂದ ಹಿಂತಿರುಗಿತು. ಪೊಲೀಸ್ ಇನ್ಚಾರ್ಜ್ ಅಜಿತ್ ಕುಮಾರ್ ಅವರು ದೂರನ್ನ ಸ್ವೀಕರಿಸಿದ್ದಾರೆ. ಹಾಗೆ ತನಿಖೆ ನಡೆಯುತ್ತಿದೆ ಮತ್ತು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನೆಂದರೆ, ಭಾರತದಲ್ಲಿ ಹುಡುಗಿಯ ಮದುವೆಯ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ, ಹುಡುಗನ ವಯಸ್ಸು ಇಪ್ಪತ್ತೊಂದು ವರ್ಷ. ಕನ್ನಯ್ಯಗೆ ಕೇವಲ ಹದಿನೆಂಟು ವರ್ಷ ಇರುವುದರಿಂದ ಈ ಮದುವೆ ಕಾನೂನಿಗೆ ವಿರುದ್ಧವಾಗಿ ಆಗುವ ಸಾಧ್ಯತೆಯೂ ಕೂಡ ಇದೆ. ಈ ಹಳ್ಳಿಯ ಜನರಲ್ಲಿ ಒಂದು ದೊಡ್ಡ ಚರ್ಚೆ ಶುರುವಾಗಿದೆ. ಕೆಲವರು ಪ್ರೀತಿ ಇದ್ದರೆ ವಯಸ್ಸೇನು ಎಂದು ಬೆಂಬಲಿಸುತ್ತಿದ್ದಾರೆ, ಇನ್ನು ಕೆಲವರು ಇದು ಸಮಾಜಕ್ಕೆ ಅವಮಾನ ಎಂದು ಖಂಡಿಸುತ್ತಿದ್ದಾರೆ. ಸ್ನೇಹಿತರೆ, ನೀವು ಏನು ಹೇಳ್ತೀರಾ? ಇದು ನಿಜವಾದ ಪ್ರೀತಿಯ ಕಥೆಯಾ ಅಥವಾ ಸಮಾಜಕ್ಕೆ ಅವಮಾನ ಆಗ್ತಿದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.